ಗೋಕಾಕ ತಾಲೂಕು ಬೆಳಗಾವಿ ಜಿಲ್ಲೆಯ ಮಿಡಕನಟ್ಟಿ ಗ್ರಾಮದಲ್ಲಿ ಅಂಗನವಾಡಿ ಶಾಲೆ ನಂಬರ್ 1 ಕೆಳಗಿನ ಓಣಿ ಸುಮಾರು ಸುಮಾರು ವರ್ಷಗಳಿಂದ ಈ ಶಾಲೆಯು ಅಕ್ರಮವಾಗಿ ರಸ್ತೆ ಮಧ್ಯದಲ್ಲಿ ಕಳಪೆ ಮಟ್ಟದಲ್ಲಿ ಯಾವುದೇ ಒಂದು ಚಿಕ್ಕ ಮಕ್ಕಳಿಗೂ ಕೂಡ ಮೂಲಭೂತ ಸೌಕರ್ಯಗಳಿಲ್ಲದೆ ಇಲ್ಲಿಯ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಇಲ್ಲಿಯ ಕೆಲವು ಮುಖಂಡರು ಸೇರಿಕೊಂಡು ರಿಪೇರಿ ನೆಪದಲ್ಲಿ ಹಾಗೂ ಕಟ್ಟಡ ನಿರ್ಮಾಣದಲ್ಲಿ ಲಕ್ಷ ಲಕ್ಷ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಆದರೆ ಇಲ್ಲಿಯ ಅಂಗನವಾಡಿ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಮೂಲ ಸೌಕರ್ಯಗಳಿಲ್ಲದೆ ಚಿಕ್ಕ ಮಕ್ಕಳು ವಂಚಿತರಾಗಿದ್ದಾರೆ. ಆ ಮಕ್ಕಳಿಗೆ ಆಟ ಆಡಲು ಜಾಗ ಇಲ್ಲದೆ ಹಾಗೂ ಶೌಚಾಲಯಗಳಿಲ್ಲದೆ ಪರದಾಡ್ತಾ ಇದ್ದಾರೆ. ಇಲ್ಲಿಯ ಪರಿಸ್ಥಿತಿಯನ್ನ ನೋಡಿ ಸಾಮಾಜಿಕ ಹೋರಾಟಗಾರರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ಭದ್ರು ಬಸವಣ್ಣಪ್ಪ ದಂಡಿನ್ ಮತ್ತು ಮಿಡಕನಟ್ಟಿ ಇವರು ತಮ್ಮ ಮನೆಯನ್ನ ಅಂಗನವಾಡಿ ಕಟ್ಟಡಕ್ಕೆ ಮಕ್ಕಳಿಗೆ ಸಹಾಯವಾಗಲಿ ಅಂತ ಪಂಚಾಯಿತಿಗೆ ಬಿಟ್ಟು ಕೊಡುತ್ತೇನೆ ಅಂತ ನಿರ್ಧಾರವನ್ನ ಮಾಡಿದ್ದಾರೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ ಹೊಸ ಅಂಗನವಾಡಿ ಕಟ್ಟಡವನ್ನ ಶಾಂಕ್ಷನ್ ಮಾಡಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರು ಆದಂಥ ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ ಮನವಿಯನ್ನ ಮಾಡಿಕೊಡುತ್ತೇವೆ ಅಂತ ಹೇಳಿದ್ದಾರೆ.
ಎಲ್ಲ ಐತಿ ಪರಿಸ್ಥಿತಿ. ಒಂದ್ ತಾಲೂಕು ಕೊಡಕ್ಕಾಗಲ್ಲ. ಕಸ ನೋಡ, ಕಸ ಮಾಡೋದು. ತಾಲೂಕು ನೋಡೋದು.
ಹುಡುಗರ ಟಾಯ್ಲೆಟ್ ಇದಾರೆ.
ಹ್ಞೂನ್ರಿ, ಇದಾರಿ.
ಆ ಹುಡುಗರ ಸಾಲಿ ಹುಡುಗರ ಸಣ್ಣ ಹುಡುಗರೆಲ್ಲ ಹೋಗ್ಬೇಕಾರ ಇಲ್ಲೇ ಹೋಗ್ಬೇಕ.
ಇಲ್ಲೇ ಹೋಗುದ್ರ ಅದೇನ್ ಇದ ಇಲ್ರಿ. ರಿಪೇರಿನ ಬಂದೈತ್ರಿ, ರಿಪೇರಿ ಮಾಡ್ಸಾ ಬರಲ್ಲ.
ಹುಡುಗರು ಹೋಗ್ಬೇಕಾರ ಈ ಹೊಲಗಳ ಹೊರ ಎಲ್ಲ ಮಂದಿ ಬೀಳ್ತಾರಲ್ರಿ.
ಹುಡುಗರು ಹೊಲ್ದಾರು ಬೇಕಾರೇನ, ಮತ್ತ ಆಜು ಬಾಜುನು ಈ ಜಾಗಾನೇ ಇಲ್ಲ.
ಯಪ್ಪ, ನೀ ಪಂಚಾಯತ್ ಲೆಕ್ಕ ದೊಡ್ಡ ಕೊಟ್ಟು ಕೊಟ್ಟು ಸಾಕಾತ್ ಬಿಡಪ್ಪ.
ಅಪ್ಪಿ, ನಿಮಗ್ ಒಂದಕ್ಕದು ಹೋಗಾಕ ಜಾಗ ಇಲ್ಲ. ಎಲ್ಲಿ ಹೋಯ್ತಿರಿ? ಇಲ್ಲೇ ಜಾಗ ಇಲ್ಲ.